ವಿಧಿ 22 ಭಾರತದ ಸಂವಿಧಾನದ ಭಾಗ 3ರ ಭಾಗವಾಗಿದೆ. ಇದು ನಿರ್ದಿಷ್ಟ ಪ್ರಕರಣಗಳಲ್ಲಿ ವ್ಯಕ್ತಿಗಳನ್ನು ಬಂಧನ ಮತ್ತು ಬಂಧನದ ವಿರುದ್ಧ ರಕ್ಷಿಸುತ್ತದೆ. ಈ ಲೇಖನವು ಪ್ರಮುಖ ನಾಗರಿಕ ಹಕ್ಕುಗಳನ್ನು ರಕ್ಷಿಸುತ್ತದೆ. ಇದನ್ನು ಮುಖ್ಯವಾಗಿ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ: ಸಾಮಾನ್ಯ ಕಾನೂನುಗಳ ಅಡಿಯಲ್ಲಿ ಬಂಧನಕ್ಕೊಳಗಾದವರಿಗೆ ಸಂಬಂಧಿಸಿದ ವಿಭಾಗಗಳು ಮತ್ತು ತಡೆಗಟ್ಟುವ ಬಂಧನ ಕಾನೂನುಗಳ ಅಡಿಯಲ್ಲಿ ಬಂಧನಕ್ಕೊಳಗಾದವರಿಗೆ ಸಂಬಂಧಿಸಿದ ವಿಭಾಗಗಳು. ಸಾಮಾನ್ಯ ಬಂಧನಕ್ಕೆ ಸಂಬಂಧಿಸಿದ ವಿಭಾಗಗಳು. ಸಾಮಾನ್ಯ ಸಂದರ್ಭಗಳಲ್ಲಿ ವ್ಯಕ್ತಿಯನ್ನು ಬಂಧಿಸಿದಾಗ ಈ ಕೆಳಗಿನ ಹಕ್ಕುಗಳು ಲಭ್ಯವಿದೆ. ಬಂಧನದ ಕಾರಣಗಳನ್ನು ತಿಳಿಯುವ ಹಕ್ಕು. ಬಂಧಿತ ವ್ಯಕ್ತಿಗೆ ತಕ್ಷಣವೇ ತಮ್ಮ ಬಂಧನಕ್ಕೆ ಕಾರಣಗಳನ್ನು ತಿಳಿಸಲಾಗುತ್ತದೆ. ಇದು ಬಂಧಿತ ವ್ಯಕ್ತಿಗೆ ಕಾನೂನು ನೆರವು ಪಡೆಯಲು ಸಹಾಯ ಮಾಡುತ್ತದೆ. ವಕೀಲರ ಸಹಾಯ ಪಡೆಯುವ ಹಕ್ಕು. ಬಂಧಿತ ವ್ಯಕ್ತಿಯು ತಮಗೆ ಇಷ್ಟವಾದ ವಕೀಲರನ್ನು ಸಂಪರ್ಕಿಸಲು ಮತ್ತು ಕಾನೂನು ಪ್ರತಿನಿಧಿಯನ್ನು ಪಡೆಯಲು ಹಕ್ಕು ಇದೆ. 24 ಗಂಟೆಗಳ ಒಳಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸುವ ಹಕ್ಕು. ಬಂಧಿತ ವ್ಯಕ್ತಿಯನ್ನು ಬಂಧಿಸಿದ 24 ಗಂಟೆಗಳ ಒಳಗೆ, ಪ್ರಯಾಣದ ಸಮಯವನ್ನು ಹೊರತುಪಡಿಸಿ, ಹತ್ತಿರದ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಲಾಗುತ್ತದೆ. ನ್ಯಾಯಾಂಗ ಆದೇಶವಿಲ್ಲದೆ 24 ಗಂಟೆಗಳಿಗಿಂತ ಹೆಚ್ಚು ಬಂಧನದಲ್ಲಿ ಇರಿಸದಂತೆ ರಕ್ಷಣೆ. ಮ್ಯಾಜಿಸ್ಟ್ರೇಟ್ ಆದೇಶವಿಲ್ಲದೆ ಯಾರನ್ನೂ 24 ಗಂಟೆಗಳಿಗಿಂತ ಹೆಚ್ಚು ಕಾಲ ಪೊಲೀಸ್ ವಶದಲ್ಲಿ ಇರಿಸುವಂತಿಲ್ಲ. ತಡೆಗಟ್ಟುವ ಬಂಧನಕ್ಕೆ ಸಂಬಂಧಿಸಿದ ವಿಭಾಗಗಳು. ತಡೆಗಟ್ಟುವ ಬಂಧನವು ವ್ಯಕ್ತಿಯು ಅಪರಾಧ ಮಾಡುವ ಸಾಧ್ಯತೆಯಿದೆ ಎಂದು ಶಂಕಿಸಿ ಅವರನ್ನು ಅಪರಾಧ ಮಾಡದಂತೆ ತಡೆಯಲು ಮುಂಚಿತವಾಗಿ ಬಂಧಿಸುವ ಪ್ರಕ್ರಿಯೆಯಾಗಿದೆ. ಈ ಸಂದರ್ಭಗಳಲ್ಲಿ ಈ ಕೆಳಗಿನ ಹಕ್ಕುಗಳು ಅನ್ವಯಿಸುತ್ತವೆ. ಬಂಧನದ ಕಾರಣಗಳನ್ನು ತಿಳಿಯುವ ಹಕ್ಕು. ತಡೆಗಟ್ಟುವ ಬಂಧನಕ್ಕೊಳಗಾದ ವ್ಯಕ್ತಿಗೆ ಬಂಧನದ ಕಾರಣಗಳನ್ನು ತಿಳಿಸಬೇಕು, ಆದರೆ ಸಾರ್ವಜನಿಕ ಹಿತಾಸಕ್ತಿಗೆ ವಿರುದ್ಧವಾಗಿಲ್ಲದಿದ್ದರೆ ಮಾತ್ರ. ಪ್ರತಿನಿಧಿಸುವ ಹಕ್ಕು. ಬಂಧಿತ ವ್ಯಕ್ತಿಯು ತಮ್ಮ ಬಂಧನದ ವಿರುದ್ಧ ರಕ್ಷಣೆಗಾಗಿ ಮನವಿ ಸಲ್ಲಿಸಲು ಅವಕಾಶವಿದೆ. 3 ತಿಂಗಳುಗಳಿಗಿಂತ ಹೆಚ್ಚು ಕಾಲ ಬಂಧನದಲ್ಲಿ ಇಡದಂತೆ ರಕ್ಷಣೆ. ಸಾರ್ವಜನಿಕ ಹಿತಾಸಕ್ತಿಯ ಸಲಹಾ ಮಂಡಳಿಯ ಅಡ್ವೈಸರಿ ಬೋರ್ಡ್ ಶಿಫಾರಸ್ಸಿಲ್ಲದೆ ಯಾರನ್ನೂ 3 ತಿಂಗಳುಗಳಿಗಿಂತ ಹೆಚ್ಚು ಕಾಲ ತಡೆಗಟ್ಟುವ ಬಂಧನದಲ್ಲಿ ಇಡುವಂತಿಲ್ಲ. ವಿಧಿ 22ರ ವಿನಾಯಿತಿಗಳು. ಈ ವಿಧಿಯ ಕೆಲವು ಭಾಗಗಳು ಈ ಕೆಳಗಿನವರಿಗೆ ಅನ್ವಯಿಸುವುದಿಲ್ಲ. ಶತ್ರು ವಿದೇಶಿಗರಿಗೆ, ಎನಿಮಿ ಏಲಿಯನ್ಸ್. ಈ ವಿಧಿಯ ಅಡಿಯಲ್ಲಿ ಬರುವ ಮೊದಲ ನಾಲ್ಕು ಹಕ್ಕುಗಳು ಶತ್ರು ವಿದೇಶಿಗರಿಗೆ ಲಭ್ಯವಿಲ್ಲ. ತಡೆಗಟ್ಟುವ ಬಂಧನ ಕಾನೂನಿನ ಅಡಿಯಲ್ಲಿ ಬಂಧಿತರಾದ ವ್ಯಕ್ತಿಗಳು ಈ ವಿಧಿಯ ಮೊದಲ ಎರಡು ಹಕ್ಕುಗಳು, ಬಂಧನದ ಕಾರಣ ತಿಳಿಯುವುದು ಮತ್ತು 24 ಗಂಟೆಗಳಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸುವುದು, ತಡೆಗಟ್ಟುವ ಬಂಧನ ಕಾನೂನಿನ ಅಡಿಯಲ್ಲಿ ಬಂಧಿತರಾದವರಿಗೆ ಅನ್ವಯಿಸುವುದಿಲ್ಲ. ಈ ವಿಧಿ ಭಾರತದ ಪ್ರಜೆಯ ವೈಯಕ್ತಿಕ ಸ್ವಾತಂತ್ರ್ಯವನ್ನು ರಕ್ಷಿಸುವಲ್ಲಿ ಮಹತ್ವದ ಪಾತ್ರವಹಿಸುತ್ತದೆ.